ಈಗಿನ ತಂದ ಆರು ತಿಂಗಳಾಗವ ಸಾಕರ್ ಪುಡ ಮಾಡಿ ಇಂದ ಅಕ್ಕಿ ಕಾಳು ಒಗದ ಒಳೆ ಕೋಲೆದಾಗ ಹಾಕಿ ಟೈಮ್ ಒಳೆ ಜೋರ್ ಡ್ಯೂಟಿ ನಡೆದಾಗ ತಮ್ಮ ಲಕ್ಷ್ಮಣ ಹೇಳು ಹೊಲದಾಗ ನೀರು ಹಾಸುದೈತಿ ಹೇಳು, ಮೊದಲು ಮನ್ಯಾಗ ಕೌಂದಿಗೆ ಜಾಡ್ಸ್ಕೊಂಡು ಅಂದಂಗ ಆಗ್ತತಿಪ್ಪ.
ಹೌದು ಹೌದು ಹೋಗದ ಹಾ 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 ಈ ಒಂದು ಕೆಲಸ ಆಗ್ತೈತಿ.
ಮೊಮ್ಮಕ್ಕಳಾಗೋದು ಬಿರಿ ಐತಿ ನೋಡಿ, ಹಿಂಗೆ ದನಿಗೆ ಮಾಡ್ಲತ್ತಿ ಅಂದ್ರೆ ನಡಬಾರಕ ಹೊತ್ತು ಹೊಂಡತಕ ಸುಮ್ಮನೆ ಹೆಪ್ಪ ಹಾಕಿದಂಗೆ ಕೂತು ಕೇಳ, ಇದರ ಮರ್ಮ ತಿಳಿತೈತಿ.
ಹೌದು ಹೌದು ಹೌದಲ್ಲ ಹೌದಲ್ಲ ಹೌದು ಹೌದ ಹೆಂಗ್ರಿ?
ಇದು ಹೆಂಗ ಮನರ ದರೆಯೋಳು ಮೆರೆಯುವ ಹಿರೇ ಸಾವಳಗೆ
ಸಾವಳಗಿ ಹೌದು
ಶಿವಯೋಗಿ ಸದ್ಗುರುವಿನ ಪೀಠ ದಸ್ತಗೀರ ಉಂಡಿದನ ಅಲ್ಲಿ ಊಟ
ಪೇಟ ಲೋಟ ಆ
ಕಂದ ವಿದ್ಯಾ ಎತ್ತಳ ಅಂಜಲ ತಾಟ
ಜಲ ದಾಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ
ಆ ಏ ಕೊಳ್ಳಾಗ ಕಟ್ಟಾರ ಹಳೆ ಏಟ ಆಗೆ ಆಗ ಹಾಗೆ ಆಗ
ಕಟ್ಟ್ಯಾರ ಏಳೆಂಟ ತಿಂದಿಯೋ. ಏನ್ ಹೋಗಬೇಡ್ರಿ ನೀವು, ಕೂತಾವ್ ಮಂದೆಲ್ಲ ಎದ್ದೆದ್ ಹೋದ್ರ ನಾವ್ ಯಾರ ಮುಂದೆ ಹಾಡೋನು?
ಕುಂಡ್ರಿ ಅಪ್ಪ.
ಮತ್ ಟೈಮ್ನು ಎರಡಾಗೈತಿ, ಈಗ ಹೋದ್ರ ಮನ್ಯಾಗ ಏನ್ ಕೆಲಸ ಇಲ್ರಿ.
ಏ ಅಲ್ಲಿ ಹೋದ್ರೆ ಕೆಲಸ ಏನೈತಿ? ಇಲ್ಲ.
ಎಲ್ಲ ಮೊಮ್ಮಕ್ಕಳು ಎದ್ದಿರ್ತಾವ ತಮ್ಮ, ದನಗಳು ಹೆಟ್ಕಸ್ ಮಾಡಕ್ಕೆ ಹೇಳು ಅಂತಾರ. ಅವಾಗ ಹೋಗೋದು ಹೋಗಿದ್ರಿ ಇನ್ನ ಬಾರಾದ್ರ ಒಳಗ ಹೋಗಿದ್ರಿ ಏನ್ರ ಕೆಲಸ ಇತ್ತು.
ಹೌದು ಹೌದಲ್ಲ, ಹಾ ನಡೀತಿದ್ರ.
ಈಗ ಹೋದ್ರ ಯಾ ನಮ್ಮದು ಅಟ್ಟ ಅಲ್ಲ, ಇದು ಎಲ್ಲಾರ್ದನ ಹೇಳತ್ತೀನಿ.
ಹಾ
ಈಗ ಹೋದ್ರ ಏನು ಕೆಲಸ ಇಲ್ಲ.
ಇಲ್ಲ.
ಹೋಗ್ಬಿಡ್ದ ಚಾವ್ ಮೇವ್ ಚಾವ್ ಮೇವ್ ನೋಡ್ರಿ, ಜಾತ್ರೆಗೆ ಅಂತೇಳಿ ಹೆಣ್ಮಕ್ಳು ಬಂದಿರ್ತಾರ, ಅವ್ರ ಮಕ್ಕಳು ಬಂದಿರ್ತಾವ.
ಹಾ ಏ ಬಂದಿರ್ತಾರಲ್ಲ ಮೊಮ್ಮಕ್ಕಳು.
ಅನ್ಕೋಟಿಗೆ ಮೊಮ್ಮಕ್ಳು ಅದ ಒಳೆ ಹಚ್ಚಿದಿಲ್ಲ, ರಾತ್ರಿ ದೋಣಿಗೆ ಬಂದು ಹೋಗಿ ದನಗಳು ಹೆಟ್ಕಸ್ ಮಾಡೋದ ಕಡೆ.
ಹಾ ಹೌದೌದು.
ಹಿಂಗಾಗ್ತದ. ಹೋದ್ರ ಆ ಕಡೆ ಇಲ್ಲ, ಕೂತ್ರ ಈ ಕಡೆ ಇಲ್ಲ.
ಹಾ ಈ ಕಡೆ ಇಲ್ಲ.
ಹಂಗಾಗಬೇಡ್ರಿ. ಕಮ್ಮಗೆ ಇವತ್ತು ಒಂದ ದಿವಸ ನಮಗೆ ಹೊಂತ ಬಿಡದ್ರಿ, ಕಮ್ಮ ಕೂತ ಹಾಡ ಕೇಳ್ರಿ.
ಹಾ ಹೌದು
ಜಗತ್ತಿನೊಳಗೆ ಮತ್ತೊಮ್ಮೆ ಮಗದೊಮ್ಮೆ ನಿದ್ದೆ ನಿದ್ದೆ ಸಿಗ್ತೈತಿ.
ಸಿಗ್ತೈತಿ.
ಈ ಟೈಮ್ ಎಲ್ಲರಿಗೆ ಸಿಗದು ಭಾಳ ಮುಷ್ಕಿಲ್ ಐತದ.
ಸಿಗುದಿಲ್ಲವಾ? ಸಿಗುದಿಲ್ಲ.
ಯಾಕಂದ್ರ ಈ ಊರಾಗ ಏನ್ ಇಟ್ಟ ಮಂದಿ ಅದಾರನ,
ಹಾ ಏ ಸಾಕಷ್ಟು ಮಂದಿ ಭಾಳ ಐತಿ.
ಇನ್ನ ರಗಡ ಮಂದಿ ಐತಿ.
ಹೌದು ಹೌದಲ್ಲ.
ಆ ಮಂದಿ ಯಾಕೆ ಬಂದಿಲ್ಲ ಹೇಳು?
ಹಾ ಯಾಕೆ ಬಂದಿಲ್ಲ?
ಅವ್ರ ದಿನ ಪಾಪ ಪರಿಹಾರ ಆಗೋದು ಬಂದಿಲ್ಲ.
ಹಾ ಇಲ್ಲ.
ಒಂದು ವರ್ಷದೊಳಗೆ ದಿವ್ಸ ಎಟ್ಟದಾವು?
ಎಷ್ಟು ಇರ್ತಾವ್ರಿ?
ಮೂರ್ನೂರ ಅರವತ್ತೈದು ದಿವಸ ಅದಾವ.
ಹೌದವ.
ಮೂರ್ನೂರ ಅರವತ್ನಾಲ್ಕು ದಿವಸ ಮಾಡಿರುವಂತ ಪಾಪ ಇಂದಿನ ರಾತ್ರಿ ಕಳೆದು ಹೋಗೋದೈತಿ.
ಹಾ
ಯಾರದ ಯಾರ ಪಾಪ ಕಳಿದೈತಿ ಅವ್ರ ಅಟ್ಟ ಬಂದಿಲ್ಲಿ ಕುಂಡ್ರಬೇಕಾಗೈತಿ.
ಯಾರ್ದು? ಹೌದು ಹೌದು.
ಮತ್ತಿನ್ನ ಯಾರ ಪಾಪ ಕಳೆಯಂಗಿಲ್ಲ ನೋಡು, ಅಜ್ಞಾನ ಅಂತ ಅನ್ನುವಂಥ ಕೌಂದ್ಯ ಕಾಲು ಸಿಗಿಸ್ಕೊಂಡು ಅಲ್ಲೇ ಬೀಳ್ಬೇಕಾಗೈತಿ.
ಹಾ ಅಲ್ಲೇ ಬೀಳಿ.
ಅವ್ರಿಗೆ ಇಲ್ಲಿ ಬರ್ಲಾಕಲ್ಲಾವಿಲ್ಲ.
ಏ ಬರ್ಲಾಕ ಸಾಧ್ಯ ಇಲ್ಲ.
ಪಾಪ ಕಳ್ಕೊಳ್ಳೋರ್ ಅಟ್ಟ ಬರೋದೈತಿ.
ಹೌದು ಹೌದಲ್ಲ.
ಪಾಪ ಯಾರ ದಿನ ಕಳಿದು ಬಂದಿಲ್ಲ ಅವ್ರಲ್ಲೇ ಜೆಂಡ ಹಚ್ಚೋದೈತಿ.
ಹ್ಞೂ, ಅಲ್ಲೇ ದೇವ್.
ಅದಕ್ಕ ಈಗೇನ್ ಹೇಳತ್ಯಾರು?
ಹಾ, ಏನಂತ ಹೇಳ್ತಾರ ತಂಗಿ?
ಎನಗಾಗ ವರ ಕರುಣ ಮಾಯಿನ ಮಾಡಿದಿ ಮರ್ಧನ್ನ.
ಮಾಯಿನ ಮರ್ದನ ಮಾಡ್ಯಾನಂತ.
ಹಾ, ಯಾವ ಜಾಗನ್ಯಾಗ ಮಾಡಿದಿ?
ಎಲ್ಲಿ ಮಾಡ್ಯ ನೀವು? ಏಕಲ
ನಿಮ್ಮನ್ನ ಮಾತ್ರ ಹೇಳಿ ಕೇಳಿ ಮರ್ದನ ಮಾಡಿವ್ ನಾವ.
ಏ ಮಾಡ್ಯಾವಲ್ಲ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಿ ಅದಕ್ಕೆ ನಾನ, ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅದಕ್ಕೆ ನಾನ, ಚಂಡಮುಂಡ್ರನ ಹೊಡೆದ ಚಾಮುಂಡಿ ಅದಕ್ಕೆ ನಾನ, ಆ ಸುಮ್ಮ ನಿಶುಂಬ್ರನ ಹೊಡೆದ ಶಾಂಭವಿ ಅದಕ್ಕಿನು ನಾನ.
ಹೌದಾ? ಖರೆ ಐತಲ್ಲ? ಹೌದಾ? ಹೌದು ಹೌದು. ನಾವಲ್ಲ.
ಇಂಥವೆಲ್ಲ ದೈತ್ಯರನ್ನ ಹೊಡಿಬೇಕಾದ್ರೆ ಹೆಣ್ಣು ಮಕ್ಕಳು ಬೇಕಾಗ್ಯಾರ.
ಏ ಬೇಕಾಗ್ಯಾರ.
ಮತ್ ನಿಮ್ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಶೇಂಗಾ ಹರಿಲಾಕ ಹೋಗಿದ್ರನ?
ಅದಕ್ಕ ಹೋಗ್ಯಂಗ ಕಾಣತ್ತ.
ಎಲ್ಲಿ ಹೋಗಿದ್ದು ಇವೆಲ್ಲ ಗಂಡ ದೇವ್ರುಗಳ?
ಅದಕ್ಕ ಹೋಗ್ಯಾರ ಶೇಂಗಾ ಶೇಂಗಾ ಹರಿಲಕ್.
ಆ ಹೆಣ್ಣು ದೇವ್ರ ಕೈಯಾಗ ಮರ್ದನ ಆಗ್ಯಾವ ನಿಮ್ಮವ,
ಏ ಆಗ್ಯಾವ.
ಗಂಡ ದೇವ್ರ ಕೈಯಾಗ ಯಾರು ಮರ್ದನ ಆಗ್ಯಾವ? ಬಂದ್ ಹೇಳ್ರಿ ಮುಂದಿನ ಸಂಧಿ.
ಹಾ ನೋಡೋಣ ಹೇಳ್ರಲ್ಲ.
ಶಾನ್ಯ ಬಾಳದಾರಿ.
ಹೌದು.
ಮ ಇವ್ರ ಏನ್ ಹೇಳತ್ಯಾರ ನೋಡ್ರಿ.
ಏನ್ ಹೇಳ್ತಾರು?
ಹ್ಞೂ ಕೂತಾನ್ರಲೇ ಇರ್ಸಾಬ
ನೀವು ಹಿಂಗೆ ಕೂತಾರ ಪರದೇಶ ಕೂತಂಗ.
ಪರದೇಶ ಕೂತಂಗ ಅಲ್ಲ, ಅವ್ರ ಮನ್ಯಾಗ ತೇಟ ಮುತ್ಯ ಸತ್ತಂಗಾಗೈತಿ.
ಹ್ಞೂ,
ಕೂತಾನೆ ನೋಡು, ಗಾಡಿ ಸಿಗಿಸಿದ ಹೆಣ ಆಗ್ಯಾನ. ಮನ್ಯಾಗ ನೋಡಿ ನೆದರದ ಮಾಡಿ ಕಮ್ಮನ್ ಹೋಗಿ ನಿಂದ್ರ ಕಡೆ ಆಟಾಡ ಕಣ್ಣಾಗ ಖಾರ ಹೋಗಿ ಚಟ ಒಂದು ಭಾಳ ಐತಿ ಅವ್ರಿಗೆ.
ನಾ ಅಡ್ಡಾಡ್ ನಿಂದ್ರಲಿ.
ಹೆಣ್ಣು ಹುಡುಗಿಯರ್ ನೋಡುದು
ಹೌದು ಹೌದಲ್ಲ.
ಅವನಿಗೆ ಭಾಳ ಚಟ ಐತಿ ಎಲಿ ಕಾಲ್ನ್ಯಾಗ ಬಿಟ್ರ ನೋಡಿ ಅವ್ನು ನಿಂತಾಗ ನೋಡ್ರಿ ನೀವು ಹಿಂಗದಾನ್ರಿ ಅವ.
ಏ ಬಾ ಚಟ. ಹಾ
ಅವ್ನು ಹೋಗುದ ಹಿಂಗ ಹಿಂಗೈತಿ, ಹಿಂಗ ಸೀದಾ ಹೋಗವ ಅಲ್ಲ ಅವ.
ಇಲ್ಲ ಐತ್ ಐತ್ಲ.
ಮಾತಾಡೋದನು ಹಂಗೈತಿ. ಮತ್ತ ಅವ್ ಮುಂದಿನ ಒಂದು ಹುರುಟು ಬುದ್ಧಿ ಅದಾವು, ಅಕ್ಕಿ ಇಕ್ಕಿ ಅಂದ್ ಮಾತಾಡ್ತಾವು, ಮಾತಾಡ್ಲಿ.
ಹಾ ಮಾತಾಡ್ಲಿ.
ಬಿಮುಖಕ್ಕ ನಿನಗ್ರೆ ಬುದ್ಧಿ ಬೇಡ, ತೆಳಗ ಮೇಲ ಕೂಡಿ ಬೆಳಗದು ಯಾವಾಗ ಬರೋದು ಬುದ್ಧಿ?
ಏ ಬೇಕಲ್ಲ. ಏ ಇನ್ನು ಹೋದಾಗ
ಹಾ, ಮತ್ತ ಮ್ಯಾಗ ಬೆಳಗ್ಗೆ ಗೋದ್ರೆ ಹಚ್ಚಲತ್ತೆ ನೀವು.
ಹಚ್ಚಲಾತಿ.
ಮೊದಲ ನೆಟ್ಟಗ ತಂಗಿ ಬಾಯಿ ಅಂದ ಮಾತಾಡೋದು ಕಲಿ.
ಹೌದಾ?
ರೊಕ್ಕ ಅನ್ಕ ಹಿಂದಗಡೆ ಕುಡಿಕೆ ಹೋಗಪ್ಪ, ನಾ ವಿಷಯ ನಡ್ದ ಜರ ಚಂದ ಅಂತಾವ. ಒಟ್ಟ ಮಾತಾಡ್ಲಾರ್ದ ತಗೊಂಡು ಅವನು ತೆಗೆದು ಬೇರೆ ಐತ್ರಿ.
ಇವನ್ ಹೆಂಗ?
ಹೆಣ್ತಿ ಮನ್ಯಾಗ ಗಂಡ ಮುಸುತ್ಯಾಗ ಮಕ್ಕಳ ಮಾಡ್ರಿ ಬೆಳ್ತಾನ ನಾವು ನಮಗ
ಇದು ಅಲ್ಲ ನಾವೀಗ.
ಇಪ್ಪತ್ತು ರೂಪಾಯಿ ಕೊಟ್ಟನ್ರಿ, ಒಟ್ಟ ಮಾತಾಡ್ಲಾರ್ದ ಹಡಿಕೆ ಮಾಡಿರ್ತಾನ ನಾವು ನನಗೆ.
ಹ್ಞೂ ಹಾ ಹಿಂಗತ್ತ ನೋಡ.
ಹಂಗ್ಯಾಂಗೋ ಅಣ್ಣ, ಹಾಲಿಲ್ಲ ಬಾಟ್ಲಿಲ್ಲ ಅದೇನತ್ತಾರಲ್ಲ ಇವ್ರು ತೆಗದ್ ಹೆಂಗ?
ಹಂಗೆ ಹಂಗ ಹೊಲಾಲ್ ಸಾಬಣ ಹೆಂಗ?
ಒಳೆ ಬೇಕತ್ತೇಳಿ ಹುಡುಗನ ತಂದ, ಬೇಕತ್ತೇಳಿ ಹುಡುಗಿನ ತಂದ, ಆರು ತಿಂಗಳಾಗವ ಸಾಕರ್ ಪುಡ ಮಾಡಿ ಇಂದ ಅಕ್ಕಿ ಕಾಳು ಒಗದ ಒಳೆ ಕೋಲೆದಾಗ ಹಾಕಿ ಟೈಮ್ ಒಳೆ ಜೋರ್ ಡ್ಯೂಟಿ ನಡೆದಾಗ ತಮ್ಮ ಲಕ್ಷ್ಮಣ ಹೇಳು ಹೊಲದಾಗ ನೀರು ಹಾಸುದೈತಿ ಹೇಳು, ಮೊದಲು ಮನ್ಯಾಗ ಕೌಂದಿಗೆ ಜಾಡ್ಸ್ಕೊಂಡು ಅಂದಂಗ ಆಗ್ತತಿಪ್ಪ.
ಹೌದ್ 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 ಹೋಗದ ಹಾ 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 ಈ ಒಂದು ಕೆಲಸ ಆಗ್ತೈತಿ.
ಮೊಮ್ಮಕ್ಕಳಾಗೋದು ಬಿರಿ ಐತಿ ನೋಡಿ, ಹಿಂಗೆ ದನಿಗೆ ಮಾಡ್ಲತ್ತಿ ಅಂದ್ರೆ ನಡಬಾರಕ ಹೊತ್ತು ಹೊಂಡತಕ ಸುಮ್ಮನೆ ಹೆಪ್ಪ ಹಾಕಿದಂಗೆ ಕೂತು ಕೇಳ, ಇದರ ಮರ್ಮ ತಿಳಿತೈತಿ.
ಹೌದು ಹೌದು ಹೌದಲ್ಲ ಹೌದಲ್ಲ. ಹೌದು ಹೌದಾ.
ಇದು ಹೆಂಗ ಮನರಂಜನೆ ಕಾರ್ಯಕ್ರಮ ಇದ್ದಂಗ.
ಹೆಂಗ್ರಿ? ಹೌದು ಹೌದಲ್ಲ.
ಬರೇ ಪುರಾಣ ಹೇಳ್ಕೊತ ಹೋದ್ರನು ಕೌಂದಿ ಹೊಸ ಈ ಕಡೆ ನಮ್ಮ ಕಡೆ ಕಾಲು ಮಾಡ್ತೀರಿ, ಆ ಕಡೆ ತಲೆ ಮಾಡಿ ಸುಮ್ ಬಿದ್ದು ಬಿಡ್ತೀರಿ ನೀವು.
ಹಾ ಹೌದು ಹೌದಲ್ಲ.
ಸುಮ್ಮಿಟ್ಟು ನಗಸುವತ್ತದಿವ ನನ್ಲೆ ಕಿತ್ರ ಇಟ್ರೆ ಎಚ್ಚರಿ ಕೂತರಿ.
ನೀವು ಕೂತಿರ್ಲೆ.
ಕಾಕಂದ ಆಪರೇಷನ್ ಆಗೈತಿ ಅಂದ್ರೆ ಕರಿಗೆ ಹೋಗಲ್ಲ ಹಾಕೊಂಡು ಕೂತ ನಾವು.
ಏ ಅವನ್ ಕಾಕ ಇದ್ರ ಮ್ಯಾಲ ಭಾಳ ನಾದ.
ಕಣ್ಣಿಗೆ ಕಣ್ಣಿಗೆ ಆದ್ರೆ ಏನತ್ತ ಕಿವಿರಿ ಕುಲ್ಲಾದವಲ್ಲ ನಾವು ಪಾಪ.
ಹೌದು ಹೌದಲ್ಲ.
ಹಂಗ ಮಚ್ಚ ಅದಕ್ಕ ಹೆಂಗಪ್ಪ ಅಂದ್ರ ನಗಸುಗೋತನ ಕಾರ್ಯಕ್ರಮ ಒಟ್ಟ ಟೈಮ್ ಹೋದದ ಗೊತ್ತಾಗಿರಬಾರ್ದ, ಕೂತ ಮಂದಿಗೆ ನಿದ್ದೆ ಬಂದಿರಬಾರ್ದ.
ಚಾಚಾ ಚಾಚಾ ಹಾ ಹೆಂಗ? ಹೌದು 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 ಹೌದಲ್ಲ. ಹೌದಾ?
ಮ ಬರೇ ನಾ ಪುರಾಣ ಹೇಳ್ಕೊತ ಹೋಗುದು, ಪುರಾಣ ಹೇಳೋದಾದ್ರ ಮತ್ತ ಲಾಖ ರೂಪಾಯಿ ಕೊಡಂಡ್ಲೆ ಪುರಾಣ ಹೇಳಕ್ ಸೆಪ್ರೇಟ್ ಸಿಗ್ತಾರಲ್ಲ.
ಹಾ ಏ ಸಿಗ್ತಾರಲ್ಲ ಹಂಗ.
ಅದಕ್ಕೆ ಇದು ಇರ್ಲಿ ಅದು ಇರ್ಲಿ, ಅದಕ್ಕೆ ಒಂದು ಕ್ಯಾಲಿ ಅಂದ ಕೊಟ್ಟ ಬಿಟ್ಟು.
ಅದು ಇರ್ಲಿ. ಹಾ ಸಕಲ ಚಾನ್ಸ್ ಕೊಡೋನು. ಹ್ಮ್
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ,
ಲಿಲ್ಲ ಬಪ್ಪರೆ ಬಹಾದೂರ ಹರದಾಸ,
ಬಪ್ಪಾರೆ ಬಾದೂರ ಹರಿದ ಸಾ, ಬಪ್ಪಾರೆ ಬಾದೂರ ಹರಿ.
ಬಪ್ಪರೆ ಬಹಾದೂರ ಹರದ. ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ ಹರದಾಸ. ಆ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ ಹರಿದ ಸ ಅ ಅ ಬಪ್ಪರೆ ಬಾದೂರ ಹರಿದ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ್ ಹರದಾಸ. ಆ
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೇನು.
ಮೊದಲಿನ ಏನು ಹೋಟ್ಯಾವಾರು ಗುರತೇನ,
ರೇಣುಕನ ಮೊದಲಿನ ನಾಮಕರಣೇನು, ಏಳ ಮಕ್ಕಳು ಹುಟ್ಟ್ಯಾವ ಇದು ಗುರತೆ.
ಮೊದಲಿನ ಕಣ ಏನು ಹೋಟ್ಯಾವಾರು ಗುರತೇನು.
ಏ ತಿಳಿದಾರ ಹೇಳು ತಿಳಿಲಿಕ್ಕ, ತಿಳಿದಾರ ಹೇಳು ತಿಳಿಲಿಕ್ಕ, ಸುಳ್ಳ ಸದಿನೇ ಮಾಡುವ.
ಹೇಳೋ ತಿಳಿಲಿಕ್ಕ ಕೇಳು, ತಿಳಿಲಿಕ್ಕ ಕೇಳು, ಮಾತಾಡುದಲ್ಲ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ್ ಹರದಾಸ. ಆ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ ಹರಿದ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ್ ಹರದಾಸ. ಆ
ಸ್ವಾಂಡೈತಿ ಆನೀದು, ಕಣ್ಣೈತಿ ಗೂಗೇದು, ಕಿವಿ ಐತಿ ಕತ್ತಿದು, ಗುಣವಂಟಿ.
ಆನಿದು ಹೋಗಿದು ಕಾತಿದು ಗುಣವಂಟಿದು ಆನಿದು
ಸ್ವಾಂಡೈತಿ ಆನೀದು, ಕಣ್ಣೈತಿ ಗೂಗೆ, ಕಿವಿ ಐತಿ ಕತ್ತಿದು, ಗುಣವಂಟಿ.
ಗೋಗಿದು ಕಾತಿದು ಗುಣವಂಟಿದು ಮನುಷ್ಯದು ತಮ್ಮ ಕ್ವಾಣಿಂದೋ ಹುಮ್ಮ ಮನುಷ್ಯದು ತಮ್ಮ ಕ್ವಾಣಿಂದೋ ಹುಮ್ಮ
ಏ ಶರೀರ ಮನುಷ್ಯಂದು ಕಾಲ ಕ್ವಾಣಿಂದು, ಶರೀರ ಮನುಷ್ಯಂದು ಕಾಲ ಕ್ವಾಣಿಂದ, ಯಾವ ಪ್ರಾಣಿ ಭೂಮಿಯ ಮ್ಯಾಲ
ಭೂಮಿಯ ಮ್ಯಾಲ ನಾ ಕೇಳಿ ಎಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ್ ಹರದಾಸ. ಆ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ್ ಹರದಾಸ. ಆ
ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದಾರೋ ಭೇಟಿ, ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನಮೋ.
ಕಟ್ಟಿ ಆಗ್ಯಾಲೋ ಭೆಟ್ಟಿ ಗೌಂಡ್ಯ ಯಾವ ಹೇಳು ಮನ ಮೋಟಿ.
ಸೀತಾಗಾಗಿ ಸೇತುವ ಕಟ್ಟಿ ರಾವಣಗಾದಾರೋ ಕಟ್ಟಿದ ಗೌಂಡ್ಯ ಯಾವ ಹೇಳೋ ಮನಮೋ.
ಸೇತುವ ಕಟ್ಟಿ ಆಗ್ಯಾಲೋ ಭೆಟ್ಟಿ ಗೌಂಡ್ಯ ಯಾವ ಹೇಳು ಮನ ಮುಟ್ಟಿ.
ಏ ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರೆ.
ಸೇತುವ ಮುಗಿತು ಹರದಾರಿತು,
ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರೆ.
ಸೇತುವ ಮುಗಿತು ಹರದಾರಿತು ಅಂತರ ಮೂಲ ನಾ ಕೇಳಿ ಎಲ್ಲ ನೀ ಹೇಳಲಿಲ್ಲ.
ಗ್ರಂಥದೋಳು ಬರದಿಟ್ಟಾರ.
ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ್ ಹರದಾಸ. ಆ ವತನ ಕವಿ ರಚನಾ ವಿದ್ಯಾದಿ ಮಾಡ್ಯಾಳೋ ಜತನ.
ಮಂಗಳೂರು ನನ್ನ ವತನ ಮೋಹನದಾಸ ಕವಿಯ ಮಂದಮತಿ ವಿದ್ಯಾಶ್ರೀ ಮಾಡ್ಯಾಳು. ಏ ಹುಟ್ಟಿ ಬಂದ ಕರೆ ಒಮ್ಮೆರೆ ನಿಷ್ಠಾವಂತನ ಮಗನಾಗೆ, ಹುಟ್ಟಿ ಬಂದ ಕರೆ ಒಮ್ಮೆರೆ ನಿಷ್ಠಾವಂತನ ಮಗನಾಗೆ, ಬಂದ ಕಷ್ಟ ಎಲ್ಲ ಆಗ್ಯಾವ.
ಒಮ್ಮೆ ಹೇಳು ಮಗನಾಗಿ ಬಾರೋ, ಒಮ್ಮೆರೆ ಹೇಳು ಮಗನಾಗಿ ಬಾರೋ, ಆಗೋದ ಬಯಲ ನಾಗೆ ಎಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ್ ದಾಸ, ಬಪ್ಪರೆ ಬಹಾದೂರ್ ಹರದ ಏನಾಗೆ ಎಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ್ ಹರದಾಸ, ಬಪ್ಪರೆ ಬಹಾದೂರ ಹರದಾಸ. ಆ.